ನಮಸ್ಕಾರ ವೀಕ್ಷಕರೇ, ನಿಮ್ಮ ಮನೆ ಹತ್ತಿರ ಬೆಳೆದ ನುಗ್ಗೆಕಾಯಿ ಆರೋಗ್ಯಕ್ಕೆ ಎಷ್ಟು ಅಂದರೆ ಎದೆ ಬಡಿತ ಇದ್ದಷ್ಟು ಮಹತ್ವವಿದೆ ಅಂತ ನಿಮಗೆ ತಿಳಿದಿದೆಯೇ? ಇದನ್ನು ಸರಿಯಾಗಿ ಉಪಯೋಗಿಸಿದರೆ ನಿಮಗೆ ಔಷಧಿ ಬೇಕಾಗಿಲ್ಲ. ಈ ಒಂದು ಹಸಿರು ಬಿಟ್ಟ ಕೋಲು ನುಗ್ಗೆಕಾಯಿ ಇದು ನಿಮಗೆ ಆರೋಗ್ಯ, ಇಮ್ಯುನಿಟಿ, ಶಕ್ತಿ, ಸೌಂದರ್ಯವನ್ನು ಕೊಡಬಲ್ಲದು. ಹೇಗೆ ಎಂಬುದನ್ನು ಈ ವಿಡಿಯೋದ ಮೂಲಕ ನೋಡೋಣ. ಸ್ನೇಹಿತರೆ, ಹೊಸಬ್ರು ಯಾರಾದರೂ ಈ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ನೀಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ನುಗ್ಗೆಕಾಯಿಯಲ್ಲಿ ವಿಟಮಿನ್ ಎ, ಕ್ಯಾಲ್ಸಿಯಂ, ಪೊಟ್ಯಾಸಿಯಂ ಹೆಚ್ಚಾಗಿರುತ್ತದೆ. ಗರ್ಭಿಣಿಯರಿಗೆ ಮತ್ತು ಹಾಲುಣಿಸುವ ತಾಯಂದಿರಿಗೆ ನುಗ್ಗೆಕಾಯಿ ಸೊಪ್ಪಿನ ಸಾರು ಉತ್ತಮ ಪೋಷಕಾಂಶಗಳಿಂದ ಕೂಡಿದ ಆಹಾರ. ನುಗ್ಗೆಕಾಯಿ ತಿನ್ನುವುದರಿಂದ ಪುರುಷರಲ್ಲಿ ಸಂಭೋಗದ ಸಮಯದಲ್ಲಿ ಕಂಡುಬರುವ ನಿಮಿರುವಿಕೆ ಸಮಸ್ಯೆ ಕಡಿಮೆಯಾಗುತ್ತದೆ. ನರಗಳ ದೌರ್ಬಲ್ಯ, ಸಂಧಿವಾತ ಮತ್ತು ಮಲಬದ್ಧತೆಯ ರೋಗಗಳಿಂದ ನರಳುವವರು ನುಗ್ಗೆಕಾಯಿ ಸಾಂಬಾರ್ ಊಟ ಮಾಡುವುದರಿಂದ ಗುಣವಾಗುವರು. ನುಗ್ಗೆಕಾಯಿಯು ಸಂಭೋಗ ಸಾಮರ್ಥ್ಯದ ಅಭಾವ, ನರದೌರ್ಬಲ್ಯ, ಶಾರೀರಿಕ ಶಕ್ತಿ ನಾಶ, ಕ್ಷಯ, ನೆಗಡಿ, ಅಪೌಷ್ಟಿಕತೆ, ರಕ್ತಹೀನತೆ ಗುಣವನ್ನು ನಿವಾರಿಸಬಲ್ಲದು. ಎರಡು ಲೋಟ ಕುದಿಯುವ ನೀರಿಗೆ ಒಂದು ಹಿಡಿ ನುಗ್ಗೆಸೊಪ್ಪು ಹಾಕಿ ಪಾತ್ರೆಯ ಬಾಯಿ ಮುಚ್ಚಿ ಐದು ನಿಮಿಷ ಬೇಯಿಸಬೇಕು. ಕಾಳುಮೆಣಸಿನ ಪುಡಿ ಹೀಗೆ ತಯಾರಿಸಿದ ರಸವನ್ನು ಪ್ರತಿ ಬೆಳಿಗ್ಗೆ ಸೇವಿಸುತ್ತಿದ್ದರೆ ಈ ಮೇಲಿನ ರೋಗಗಳಿಗೆ ಉತ್ತಮ ಪರಿಹಾರ ತರುವುದು. ಮಾಗಿದ ನುಗ್ಗೆಕಾಯಿ ತಿನ್ನಲು ರುಚಿಯಾಗಿರುತ್ತದೆ. ನುಗ್ಗೆಕಾಯಿಯನ್ನು ಯಾವಾಗಲೂ ಸೇವಿಸುವುದರಿಂದ ಜೀರ್ಣಶಕ್ತಿ ಹೆಚ್ಚುತ್ತದೆ. ಪುರುಷರು ಮಹಿಳೆಯರು ನುಗ್ಗೆಸೊಪ್ಪಿನ ರಸದಲ್ಲಿ ಒಂದೆರಡು ಮೆಣಸು ಕಾಳುಗಳು ಅರೆದು ಕಪಾಲುಗಳ ಮೇಲೆ ಹಚ್ಚಿದರೆ ತಲೆನೋವು ಕಡಿಮೆಯಾಗುವುದು. ಮಕ್ಕಳಿಗೆ ನುಗ್ಗೆಸೊಪ್ಪು ಬೇಯಿಸಿ ತೆಗೆದ ಸೊಪ್ಪಿನ ರಸಕ್ಕೆ ಹಾಲು ಸಕ್ಕರೆ ಬೆರೆಸಿ ಕುಡಿಸುವುದರಿಂದ ರಕ್ತ ಶುದ್ಧಿಯಾಗುವುದು ಮತ್ತು ಆರೋಗ್ಯ ವೃದ್ಧಿಯಾಗುವುದು. ಮಕ್ಕಳಲ್ಲಿ ರೋಗನಿರೋಧಕ ಶಕ್ತಿ ಬೆಳೆಯುವುದು.
ಅರ್ಧ ತಲೆನೋವು ಆಗುತ್ತಿದ್ದರೆ ನಾಲ್ಕೈದು ತೊಟ್ಟು ನುಗ್ಗೆ ಸೊಪ್ಪಿನ ರಸವನ್ನು ದಿನಕ್ಕೆ ಒಂದು ಬಾರಿ ಮೂರು ದಿನ ಎಡ ಪಾರ್ಶ್ವದಲ್ಲಿ ತಲೆ ನೋವಿದ್ದರೆ ಬಲ ಕಿವಿಗೂ, ಬಲ ಪಾರ್ಶ್ವದಲ್ಲಿ ನೋವಿದ್ದರೆ ಎಡಕ್ಕೆ ಹೀಗೆ ಬಿಡುವುದರಿಂದ ಗುಣ ಕಂಡುಬರುವುದು. ನುಗ್ಗೆಕಾಯಿಯನ್ನು ಊಟದಲ್ಲಿ ಬಳಸುವುದರಿಂದ ಜಂತು ಹುಳುಗಳಿಂದ ಆಗುವ ಹಾನಿಯನ್ನು ತಡೆಯಬಹುದು. ಮೂಲವ್ಯಾಧಿಯಲ್ಲಿ ಕಾಣಿಸಿಕೊಳ್ಳುವ ಮೊಳಕೆಗಳಿಗೆ ಎಕ್ಕ ಮತ್ತು ನುಗ್ಗೆ ಎಲೆಗಳನ್ನು ಹಚ್ಚಿದರೆ ಮೊಳಕೆಗಳು ನಾಶವಾಗುವುದು. ಪ್ರತಿದಿನ ಬೆಳಿಗ್ಗೆ ಒಂದು ವಾರ ಕಾಲ ಬೇಯಿಸಿ ಬಸಿದ ನುಗ್ಗೆ ಸೊಪ್ಪಿನ ರಸಕ್ಕೆ ನಿಂಬೆ ರಸ ಹಿಂಡಿ ಒಂದು ಲೋಟ ರಸ ಸೇವಿಸುತ್ತಿದ್ದರೆ ತಲೆ ಸುತ್ತುವಿಕೆ ನಿವಾರಣೆಯಾಗುವುದು. ನುಗ್ಗೆ ಸೊಪ್ಪಿನೊಂದಿಗೆ ಹೂವನ್ನು ಕೂಡ ಬಳಸಬಹುದು. ಹಾಲಿನಲ್ಲಿ ಚೆನ್ನಾಗಿ ಬೇಯಿಸಿ ಅದಕ್ಕೆ ಜೇನುತುಪ್ಪ ಸೇರಿಸಿ ಸೇವಿಸುವುದರಿಂದ ಲೈಂಗಿಕ ಸಾಮರ್ಥ್ಯ ಹೆಚ್ಚುವುದು. ಹುರಿದ ನುಗ್ಗೆ ಸೊಪ್ಪನ್ನು ಬಟ್ಟೆಯಲ್ಲಿ ಗಂಟು ಕಟ್ಟಿ ಬಿದ್ದು ಊದಿಕೊಂಡಿರುವ ಭಾಗಕ್ಕೆ ಬಿಸಿ ಬಿಸಿಯಾಗಿ ಶಾಖ ಕೊಟ್ಟರೆ ಊತ ಕಡಿಮೆಯಾಗುವುದು ಮತ್ತು ನೋವು ಇಳಿಯುವುದು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.